ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ರೌಡಿ ಶೀಟರ್ ದಾಂಧಲೆ ಕೇಸ್ಗೆ ಸಂಬಂಧಪಟ್ಟಂತೆ ಗನ್ ತೋರಿಸಿ ಬೆದರಿಕೆ ಹಾಕಿದ್ದಂತಹ rowdy sheeter Tarun Chaudhary rowdy sheeter Tarun Chaudhary ಮೇಲೆ ನಾಲ್ಕು ಪ್ರಕರಣಗಳಿದೆ. ಗನ್ ತೋರಿಸಿ ಬೆದರಿಕೆ ಹಾಕಿದ್ದ rowdy sheeter Tarun Chaudhary rowdy sheeter Tarun Chaudhary ಮೇಲೆ ನಾಲ್ಕು ಪ್ರಕರಣಗಳು, ಎರಡು ಪ್ರಕರಣ ಕ್ಲೋಸ್ ಆಗಿ ಒಂದರಲ್ಲಿ ಸ್ಟೇ ಆರ್ಡರ್ ಇದೆ. ಇದೀಗ ಮತ್ತೊಂದು ಗಲಾಟೆ ಕೇಸ್ನಲ್ಲಿ ರೌಡಿ ಶೀಟರ್ ಲಾಕ್ ಆಗಿದ್ದಾನೆ. ಹಣದ ಅಮಲು ನೆತ್ತಿಗೇರಿ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಗಲಾಟೆ ಮಾಡ್ತಾ ಇದ್ದಾನೆ. ಬಾಡಿಗಾರ್ಡ್ಸ್ ಜೊತೆ ರೇಂಜ್ ರೋವರ್ ಕಾರ್ನಲ್ಲಿ ಓಡಾಡ್ತಾನೆ. ಸುಮ್ಮನೆ ಕಿರಿಕ್ ಮಾಡಿ ಗನ್ ತೋರಿಸಿ ಬೆದರಿಕೆ ಹಾಕ್ತಾ ಇದ್ದ ಈ ರೌಡಿ ಶೀಟರ್ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಎರಡು ಕೇಸ್ ದಾಖಲಾಗಿತ್ತು. ಅಶೋಕನಗರದ ಕೇಸ್ನಲ್ಲಿ ಸ್ಟೇಯನ್ನ ಪಡೆದಿದ್ದಾನೆ ಈತ. ಇದರ ಬೆನ್ನಲ್ಲೇ ಮಿಲ್ಕ್ ಪಾರ್ಲರ್ನಲ್ಲಿ ದಾಂಧಲೆ ನಡೆಸಿದ್ದಾನೆ ಭೂಪ. ತರುಣ್ ಚೌಧರಿಯನ್ನ ಹೆಬ್ಬಗೋಡಿ ಪೊಲೀಸರು ಬಂಧಿಸಿದ್ದಾರೆ. ನಾಲ್ಕು ಕೇಸಿದೆ, ಅದರಲ್ಲಿ ಎರಡು ಪ್ರಕರಣ ಕ್ಲೋಸ್ ಆಗಿದೆ, ಒಂದರಲ್ಲಿ ಸ್ಟೇ ಆರ್ಡರ್ ಇದೆ. ಈಗ ಮತ್ತೊಂದು ಗಲಾಟೆ ಕೇಸ್ನಲ್ಲಿ ಲಾಕ್ ಆಗಿದ್ದಾನೆ. ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ಗನ್ ತೋರಿಸಿ ಬೆದರಿಕೆಯನ್ನ ಹಾಕಿದ. ಈಗ ಆತನನ್ನ ಹೆಬ್ಬಗೋಡಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಟ್ಟು ನಾಲ್ಕು ಪ್ರಕರಣ ಇತ್ತು, ಅದರಲ್ಲಿ ಎರಡು ಪ್ರಕರಣ ಕ್ಲೋಸ್ ಆಗಿದೆ, ಒಂದರಲ್ಲಿ ಸ್ಟೇ ಇದೆ. ಈಗ ಮತ್ತೊಂದು ಗಲಾಟೆ ಮಾಡಿಕೊಂಡು ಅದರಲ್ಲಿ ಈಗ ಆತ ಲಾಕ್ ಆಗಿದ್ದಾನೆ. ಗನ್ ತೋರಿಸಿ ಬೆದರಿಕೆ ಹಾಕಿದ, ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ಏನು ದಾಂಧಲೆ ನಡೆಸಿದ್ನಲ್ಲ ಆ ಕೇಸ್ಗೆ ಸಂಬಂಧಪಟ್ಟಂತೆ.